ಮರ್ಚೆಂಟ್ಸ್ ಕೋ ಆಪರೇಟಿವ್ ಸೊಸೈಟಿಯ 25ನೇ ಮಹಾಸಭೆ. ಸದಸ್ಯರಿಗೆ 30 ಲಕ್ಷ ಸಾಲ ಮಂಜೂರು ಮಾಡಲು ಮಹಾಸಭೆ ಒಪ್ಪಿಗೆ. ಸಂಘದ ನೂತನ ಸ್ವಂತ ಕಟ್ಟಡಕ್ಕೆ ನಿವೇಶನ ಖರೀದಿ, ಸಂಘದ ಸದಸ್ಯರಿಗೆ ಗರಿಷ್ಠ 30 ಲಕ್ಷ ಸಾಲ, ಬೈಲಾ ತಿದ್ದುಪಡಿಗೆ ಅನುಮೋದನೆ ಸೇರಿದಂತೆ ಹಲವು ವಿಚಾರಗಳಿಗೆ ಮಹಾಸಭೆಯು ಒಕ್ಕೊರಲಿನ ಅನುಮೋದನೆ ನೀಡಿತು. ಗೋಣಿಕೊಪ್ಪಲಿನ the merchants co operative ಸೊಸೈಟಿಯ 25ನೇ ವರ್ಷದ ಮಹಾಸಭೆಯು ಉಮಾಮಹೇಶ್ವರಿ ದೇವಾಲಯದ ಆವರಣದ ಸಭಾಂಗಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಸಭೆಯಲ್ಲಿ ಸಂಘದ ಅಭಿವೃದ್ಧಿಗೆ ಬೇಕಾದ ಅಗತ್ಯ ಸಲಹೆಗಳನ್ನು ಸದಸ್ಯರು ನೀಡಿದರು. ಆಡಳಿತ ಮಂಡಳಿಯು ಸದಸ್ಯರ ಸಲಹೆ ಮೇರೆಗೆ ಮುಂದಿನ ದಿನಗಳಲ್ಲಿ ಹಲವು ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದಾಗಿ ಸಂಘದ ಅಧ್ಯಕ್ಷರಾದ ಕಿರಿಯಮಾಡ ಅರುಣ್ ಪೂಣಚ್ಚ ಅವರು ಸದಸ್ಯರಿಗೆ ಭರವಸೆ ನೀಡಿದರು. ಸಂಘದ ಅಧ್ಯಕ್ಷರಾದ ಕಿರಿಯಮಾಡ ಅರುಣ್ ಪೂಣಚ್ಚನವರು ಮಹಾಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಪ್ರಸ್ತುತ ಕಟ್ಟಡ ನಿಧಿಯಲ್ಲಿರುವ 80 ಲಕ್ಷ ಹಣವನ್ನು ಬಳಕೆ ಮಾಡಿಕೊಂಡು ವಾಣಿಜ್ಯನಗರ ಗೋಣಿಕೊಪ್ಪಲುವಿನಲ್ಲಿ ನಿವೇಶನ ಖರೀದಿಸಲು ಪ್ರಯತ್ನ ನಡೆಸಲಾಗಿದೆ. ಉತ್ತಮ ನಿವೇಶನಕ್ಕಾಗಿ ಹುಡುಕಾಟ ನಡೆಸಿದ್ದೇವೆ. ಸೂಕ್ತ ಸ್ಥಳ ಲಭಿಸಿದಲ್ಲಿ ನಿವೇಶನ ಖರೀದಿಸುವುದಾಗಿ ಸಭೆಗೆ ತಿಳಿಸಿದರು. ಮಹಾಸಭೆಯು ಸರ್ವಾನುಮತದ ಒಪ್ಪಿಗೆ ನೀಡಿತು. ಕಳೆದ 24 ವರ್ಷಗಳನ್ನು ಪೂರೈಸಿ ಮುನ್ನಡೆಯುತ್ತಿರುವ ಸಂಘವು ಇದೀಗ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಬ್ಯಾಂಕನ್ನು ಮತ್ತಷ್ಟು ಪ್ರಗತಿಯತ್ತ ಕೊಂಡೊಯ್ಯಲು ಹಾಗೂ ಆದಾಯ ಕ್ರೋಢೀಕರಣಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ. ಸಂಘದ ಕೆಲ ಸಿಬ್ಬಂದಿಗಳು ಮಾಡಿದ ನಷ್ಟದ ಹಣವನ್ನು ಮರುಪಾವತಿಸಲು ಕ್ರಮ ಕೈಗೊಳ್ಳಲಾಗಿದೆ. ಈಗಾಗಲೇ ಬಹುತೇಕ ಪಾವತಿಯಾಗಿದ್ದು, ನಷ್ಟದ ಹಣವನ್ನು ಸಿಬ್ಬಂದಿಗಳಿಂದ ವಸೂಲು ಮಾಡಲಾಗಿದೆ. ಪ್ರಕರಣವು ನ್ಯಾಯಾಲಯದಲ್ಲಿ ಮುಂದುವರಿಯುತ್ತಿದೆ. ಕೆಲವು ತಿಂಗಳುಗಳಲ್ಲಿ ಸಮಸ್ಯೆಗೆ ಪೂರ್ಣ ವಿರಾಮ ಬೀಳಲಿದೆ ಎಂದು ಅಧ್ಯಕ್ಷ ಅರುಣ್ ಪೂಣಚ್ಚ ಸಭೆಗೆ ಮಾಹಿತಿ ನೀಡಿದರು.
ಎಲ್ಲ ಗೌರವಾನ್ವಿತ ಸದಸ್ಯರಿಗೂ, ಉಪಾಧ್ಯಕ್ಷರಾದ ಸುನೀಲ್ ಮಾದಪ್ಪನವರಿಗೂ, ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೂ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಾರ್ತಿಕ್ ಅವರಿಗೂ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ಪಿಗ್ಮಿ ಸಂಗ್ರಹರಿಗೂ, ಮೀಡಿಯಾದವರಿಗೂ ನಾನು ಈ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸುಮಾರು ನಮ್ಮ ಸಂಘವು ಸ್ಥಾಪನೆಯಾಗಿ 25 ವರ್ಷ ಪೂರೈಸಿದೆ. ಪ್ರತಿ ವರ್ಷ ನಾವು ಅಭಿವೃದ್ಧಿಗೆ ಸಾಗುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಸುಮಾರು 20 ವರ್ಷಗಳಿಂದ ನಮ್ಮ ಸಂಘವು ಸ್ವಂತ ಬಂಡವಾಳದಿಂದ ನಾವು ಸಂಘವನ್ನು ನಡೆಸ್ತಾ ಬಂದಿದ್ದೇವೆ. ಕಳೆದ ಏಪ್ರಿಲ್ ಮಾರ್ಚ್ ಅಂತ್ಯಕ್ಕೆ ನಮ್ಮಲ್ಲಿ ಸುಮಾರು 816 ಸದಸ್ಯರುಗಳು ಇದ್ದು, ಏಪ್ರಿಲ್ 24ರಿಂದ ಮತ್ತು 2 ಸದಸ್ಯರು ಹೆಚ್ಚಾಗಿ 818 ಸದಸ್ಯರು ಇರುತ್ತಾರೆ. ಮುಂದಿನ ವರ್ಷಕ್ಕೆ ನಾವು 1000 ಸದಸ್ಯರ ಗುರಿಯನ್ನು ಹೊಂದಿದ್ದೇವೆ.
ಸಂಘದಲ್ಲಿ ಸಂಚಯ, ಪಿಗ್ಮಿ, ನಿರಕು ಠೇವಣಿ, ವಿಶೇಷ ನಿರಕು, ಥ್ರಿಫ್ಟ್, ಚಾಲ್ತಿ ಖಾತೆ, ಸಿಬ್ಬಂದಿ ಖಾತೆ, ಸಿಬ್ಬಂದಿ ಭವಿಷ್ಯ ನಿಧಿ ಎಲ್ಲ ಠೇವಣಿಗಳು ಸೇರಿ ಸುಮಾರು 13,56,23,851 ರೂಪಾಯಿಗಳನ್ನು ನಾವು ಸಂಗ್ರಹಿಸಿದ್ದೇವೆ. ಸಂಘದ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿದ್ದು, ವರ್ಷಾಂತ್ಯಕ್ಕೆ ನಗದು, ಪಿಗ್ಮಿ, ಜಾಮೀನು, ಆಭರಣ, ಓಡಿ, ಪಿಗ್ಮಿ ಸಾಲ, ನಿರಕು ಠೇವಣಿ, ಗಿರವಿ, ವೈಯಕ್ತಿಕ ವಾಹನ ಇವುಗಳೆಲ್ಲ ಸೇರಿ ಒಟ್ಟು 9,77,25,738 ರೂಪಾಯಿಗಳನ್ನು ಸಾಲವಾಗಿ ವಿತರಿಸಿದ್ದೇವೆ ನಾವು. ಸಂಘವು ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ವ್ಯಾಪ್ತಿಯಲ್ಲಿ ಮುಖ್ಯ ಕಚೇರಿ ಹಾಗೂ ಎರಡು ಶಾಖೆಗಳನ್ನು ಸೇರಿ 21 ಪಿಗ್ಮಿ ಸಂಗ್ರಹಗಾರರು ಕಾರ್ಯನಿರ್ವಹಿಸುತ್ತಿದ್ದಾರೆ. ವಾಯ್ದೆ ಮೀರಿದ ಬಾಕಿದಾರರ ಮೇಲೆ ನಾವು ಕಾನೂನು ಕ್ರಮ ಕೈಗೊಂಡಿದ್ದು, ಅದು ಕೋರ್ಟಲ್ಲೂ ಇದೆ ಮತ್ತು ಸಹಕಾರ ಸಂಘಗಳ ಉಪ ನಿಬಂಧಕರಿಗೂ ಕೂಡ ನಾವು ಅದನ್ನು ಕೇಸನ್ನು ಕೊಟ್ಟಿದ್ದೇವೆ. ಅದರಿಂದ ಮಾನ್ಯ ಸದಸ್ಯರು ಅದಕ್ಕೂ ಮೊದಲಾಗಿ ಬಂದು ಪಡೆದುಕೊಂಡ ಒಂದು ಸಾಲವನ್ನು ಮರುಪಾವತಿಸಿ ಸಂಘವನ್ನು ಅಭಿವೃದ್ಧಿಗೆ ಕೊಂಡೊಯ್ಯಲು ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಸಂಘವು ಹಲವು ಸುಸ್ತಿದಾರರ ಮೇಲೆ ಪೊನ್ನಂಪೇಟೆ ಮತ್ತು ವಿರಾಜಪೇಟೆ ನ್ಯಾಯಾಲಯದಲ್ಲಿ ಚೆಕ್ ಕೇಸ್ ಕೂಡ ಮಾಡಲಾಗಿದೆ. ವಕೀಲರಾದ ರವೀಂದ್ರ ಅಂತ ಹೇಳಿ ಪೊನ್ನಂಪೇಟೆ ಅವರು ಸುಮಾರು 161 ಕೇಸನ್ನು ಅವರಿಗೆ ಕೊಟ್ಟಿದ್ದೇವೆ. ಸುಮಾರು 80 ಲಕ್ಷದಷ್ಟು ನ್ಯಾಯಾಲಯದಲ್ಲಿ ಕೇಸಿದೆ. ಅದರಲ್ಲಿ ಈಗ ಪ್ರತಿ ಸಲ 3 ತಿಂಗಳಿಗೆ ಒಂದು ಸಲ ಅದಾಲತ್ ಆಗ್ತಾ ಇದೆ. ಅದರಲ್ಲೂ ತುಂಬ ಕೇಸ್ಗಳು ನಮ್ಮದು ಸೆಟ್ಲ್ ಆಗ್ತಾ ಇದೆ. ಕೊಡಗು ಜಿಲ್ಲಾ ಉಪ ನಿಬಂಧಕರ ನ್ಯಾಯಾಲಯದಲ್ಲಿ ಸುಮಾರು 264 ದಾವೆ ಹೂಡಿರ್ತೇವೆ. ಬಾಕಿ ಸ್ವಲ್ಪ ಬಾಕಿ ಇರೋದನ್ನು ಕೂಡ ಈಗಾಗಲೇ ನಾವು ಹೂಡಲಿಕ್ಕೆ ತಯಾರಿ ಮಾಡಿಕೊಳ್ತಾ ಇದ್ದೇವೆ. 23-24ನೇ ಸಾಲಿನ ಪಿಗ್ಮಿ ಓಡಿ ಸಾಲದಲ್ಲಿ ಒಟ್ಟು ರೂಪಾಯಿ 4,07,20,810 ರೂಪಾಯಿ ನಾವು ಇಲ್ಲಿವರೆಗೆ ವಸೂಲು ಮಾಡಿದ್ದೇವೆ. ಓಡಿ ಸಾಲದಲ್ಲಿ ಒಟ್ಟು 1,03,82,877 ವಸೂಲು ಮಾಡಿರ್ತೇವೆ. ಜಾಮೀನು ಸಾಲದಲ್ಲಿ 1,20,115 ಮತ್ತು ಬಡ್ಡಿ ವಸೂಲು ಮಾಡಿರ್ತೇವೆ. ನಗದು ಪತ್ತಿನ ಸಾಲದಲ್ಲಿ ಸುಮಾರು 11,72,757 ಮತ್ತು ಬಡ್ಡಿ ವಸೂಲಾತಿಯಾಗಿರುತ್ತದೆ. ಏಪ್ರಿಲ್ 1ರಿಂದ 3/9/24 ಅಂದರೆ ಕಳೆದ ಮಾರ್ಚ್ ಎಂಡಿಂದ ಈ ತನಕ ಪಿಗ್ಮಿ ಓಡಿ ಸಾಲದಲ್ಲಿ 1 ಕೋಟಿ 57 ಲಕ್ಷದಷ್ಟು ಸಾಲ ವಸೂಲಾತಿ ಮಾಡಿರ್ತೇವೆ. ಏಪ್ರಿಲ್ 1ರಿಂದ ಈಗಿನ ತನಕ ಓಡಿ ಸಾಲದಲ್ಲಿ ಕೂಡ 33,68,000 68,000ದಷ್ಟು ವಸೂಲಾತಿಯಾಗಿದೆ. ದಿನಾಂಕ 31/3/24ರ ಅಂತ್ಯಕ್ಕೆ ಈ ಕೆಳಗಂಡಂತೆ ಬ್ಯಾಂಕಿನ ಭದ್ರತಾ ನಿರಕು ಠೇವಣಿ ಈ ರೀತಿ ಇರಿಸಲಾಗಿದೆ. KDCC bank Gonikoppa 1,30,10,897, KDCC bank Virajpet 1,30,66,291, KDCC bank Ammathi 34,51,500, KDCC bank Polibetta 67,76,130. PLD bank Virajpet 37,71,250, bank of Baroda 99,585. ಖಂಡಿತ
ನಾವು ಆಯ್ಕೆ ಮಾಡಿರುವಂಥ ವ್ಯಕ್ತಿಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಗೊತ್ತಾಗ್ತದೆ.
ಖಂಡಿತವಾಗಿ ಮಾಡ್ತೇವೆ.
ಇದನ್ನು ತಿಳಿಸ್ಕೋಬೇಕಂತ ಬಯಸ್ತಾ ಇದ್ದೇನೆ.
ಪುಟ 16. 17, 18, ಠೇವಣಿ 4,01,72,653 ರೂಪಾಯಿ ಇದೆ. ಸಂಘದ ಕಾಯ್ದಿರಿಸಿದ ನಿಧಿ ರಿಸರ್ವ್ ಫಂಡಲ್ಲಿ KDCC ಮುಖ್ಯ ಕಚೇರಿ ಮಡಿಕೇರಿಯಲ್ಲಿ 25,46,322 ರೂಪಾಯಿ ಇದೆ. ಸಂಘವು ಕಟ್ಟಡದ ಬಾಡಿಗೆ ಸುಮಾರು 13-14 ವರ್ಷದಿಂದ ಅದನ್ನು ಕ್ರೋಢೀಕರಿಸಿ 25,02,596 ರೂಪಾಯಿ ಅಷ್ಟು FD ಇಟ್ಟಿದ್ದೇವೆ. ಇದನ್ನು ಬ್ಯಾಂಕ್ ಆಫ್ ಬರೋಡಾ ಹಾಗೂ KDCC ಬ್ಯಾಂಕ್ನಲ್ಲಿ ನಿರಕು ಠೇವಣಿಯಲ್ಲಿ ಇಟ್ಟಿದ್ದೇವೆ. ಕಟ್ಟಡ ನಿಧಿಯಲ್ಲಿ ಸುಮಾರು 50 ಲಕ್ಷ ಹಣ KDCC ಬ್ಯಾಂಕಲ್ಲಿ ನಿರಕು ಠೇವಣಿಯಲ್ಲಿ ಇರಿಸಲಾಗಿದೆ. ಇವೆಲ್ಲವೂ ಸೇರಿ 4,27,18,975 ರೂಪಾಯಿ ಇರುತ್ತದೆ. ಹಾಗೂ ಸದಸ್ಯರಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ, ಸಂಘದ ಬೈಲದಲ್ಲಿ ಕೆಲವೊಂದು ತಿದ್ದುಪಡಿ ಕೇಳಿದ್ದು ಸದಸ್ಯರ ಅನುಮತಿ ನೀಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸಂಘದ ಆರ್ಥಿಕ ತಖ್ತೆಯಲ್ಲಿ ಕೆಲವೊಂದು ಹಳೆಯ ವ್ಯತ್ಯಾಸಗಳು ಇದ್ದು ಮುಂದುವರೆದಿದ್ದು, ಸದಸ್ಯರು ನಮಗೆ ಇನ್ನೂ ಸ್ವಲ್ಪ ಕಾಲಾವಕಾಶ ನೀಡಿದಲ್ಲಿ ಅದನ್ನು ಸರಿಪಡಿಸ್ಕೊಳ್ತೇವೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಸಂಘವು 23-24ರ ಸಾಲಿನಲ್ಲಿ ಸ್ವಲ್ಪ ನಷ್ಟವು ತುಂಬ ಕಡಿಮೆಯಾಗಿದ್ದು, ಮುಂದಿನ 24-25 ಸಾಲಿನಲ್ಲಿ ಲಾಭದಲ್ಲಿ ತರುತ್ತೆ ಅಂತ ಹೇಳಿ ನಾನು ನನ್ನ ವೈಯಕ್ತಿಕ ಹಾಗೂ ಆಡಳಿತ ಮಂಡಳಿ ಪರವಾಗಿ ನಾವು ವಿಶ್ವಾಸ ನೀಡ್ತಾ ಇದ್ದೇವೆ. 2021ರಲ್ಲಿ ನಮ್ಮ ಬ್ಯಾಂಕಲ್ಲಿ ಸುಮಾರು 2 ಕೋಟಿ 81 ಲಕ್ಷದಷ್ಟು ನಷ್ಟ ಇದ್ದು, 2022ಕ್ಕೆ ಅದನ್ನು 2 ಕೋಟಿ 49ಕ್ಕೆ ತಂದಿದ್ದೇವೆ. 23ರಲ್ಲಿ 1 ಕೋಟಿ 21 ಲಕ್ಷಕ್ಕೆ ತಂದಿದ್ದೇವೆ. 24ರಲ್ಲಿ 39 ಕೋಟಿ ಅಲ್ಲ 39,19,000ಕ್ಕೆ ತಂದು ನಿಲ್ಲಿಸಿದ್ದೇವೆ. ಮಾರ್ಚಿಂದ ಈ ಸಾಲಿನಲ್ಲಿ ಇಲ್ಲಿವರೆಗೆ ಸುಮಾರು 30 ಲಕ್ಷದಷ್ಟು ವಸೂಲಾತಿ ಆಗಿರುತ್ತದೆ ಹಳೆಯ ಬಾಕಿ. ಅದನ್ನು ಹೇಳಿ ನನ್ನ ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೇನೆ. ಈಗ ಇಗ್ಗುತಪ್ಪ ಇವರು ಕೂಡ ಬ್ಯಾಂಕ್ ಅವರು ಕೂಡ ಮಾಡಿದ್ದರು ಅದೇ ಥರ. ನಾವು ಒಂದು 50 ಲಕ್ಷಕ್ಕೆ ತರುವಂಥ ಯೋಚನೆ ಮಾಡ್ತಾ ಇದ್ದೇವೆ. ಈಗ 10,000 ಇರೋದನ್ನ 50,000ಕ್ಕೆ. ಸೊ ಸ್ಲ್ಯಾಬ್ ಹೇಗಿದೆ ಅಂದರೆ, first slab 20,000, up to 30, 50,000 payment,
maximum limit 60 ವರ್ಷ.
60 ವರ್ಷ ಸರ್. ಅದರಲ್ಲೂ ತುಂಬ ಜನ 2,000 ಮೆಂಬರ್ಶಿಪ್ ತಗೊಂಡಿದ್ದಾರೆ. ಅವರು ಕೂಡ ಅವರ ಏಜಲ್ಲಿ ನೋಡಿ, ತಗೊಂಡ ಟೈಮನ್ನು ನೋಡಿ ಅದೇನು ಹೌದು,
ವಯೋಮಿತಿಯನ್ನು 65ಕ್ಕೆ ಹೆಚ್ಚಿಸ್ಬೋದಾ? ಅದಕ್ಕೂ ಮೇಲೆ ಸ್ಲ್ಯಾಬ್ ಮಾಡಿ 65ವರೆಗೆ ಹೆಚ್ಚಿಸ್ಬೋದಾ?
ಅದನ್ನು ನಾವು ನೋಡಬೇಕಷ್ಟೆ, ಇನ್ನೂ ಅದನ್ನು ಕ್ಲಾರಿಟಿ ಸಿಗಲಿಲ್ಲ.
ನೋಡಿ, ನೋಡಿದ್ರೆ ಈಗ ಲೈಫ್ ಸ್ಪ್ಯಾನ್ ಎಲ್ಲ ಜಾಸ್ತಿ ಆಗಿದೆ, 65ರವರೆಗೆ ಮಾಡಬಹುದು ಅಂತ ಅನಿಸ್ತದೆ.
ಅದೇ ಕಾನೂನಿನಲ್ಲಿ ಅವಕಾಶ ಇದ್ರೆ ಅದನ್ನು ದಯವಿಟ್ಟು ಮಾಡಿ.
ನೋಡುವ, ನೋಡಿ
ಅದು ಕಾನೂನು ಅವರ DRL ಇಂದ ಪರ್ಮಿಷನ್ ತಗೊಳ್ಳಿ.
ಕೇಳಿ, ಹೌದು ಕೇಳಿ ಬನ್ನಿ.
ನಮ್ಮ ಬೆಂಬಲ ಇದೆ, ದಯವಿಟ್ಟು ಮಾಡಿ.
21, 22.
ಮಹಾಸಭೆಯಲ್ಲಿದ್ದ ಸಂಘದ ಸದಸ್ಯರಾದ AS Suresh, Ganesh Rai, Mudosh Poovaiah, PK Praveen, Kollira Gopi Chinnappa, Ainanda Bopanna, Gummatira Darshan ಮಾತನಾಡಿ, ಈ ಹಿಂದೆ ಕರ್ತವ್ಯದಲ್ಲಿದ್ದ ಸಿಬ್ಬಂದಿಗಳಿಂದ ಬ್ಯಾಂಕಿಗೆ ಬರಬೇಕಾದ ನಷ್ಟದ ಹಣವನ್ನು ಕಟ್ಟಿಸಲು ಆಡಳಿತ ಮಂಡಳಿ ಉತ್ತಮ ನಿರ್ಧಾರ ಕೈಗೊಂಡಿದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು. ನಷ್ಟ ಸರಿದೂಗಿಸುವ ಕೆಲಸ ನಿರ್ವಹಿಸುತ್ತಿರುವುದು ಆಶಾದಾಯಕ ಬೆಳವಣಿಗೆಯಾಗಿದೆ. ಆದಷ್ಟು ಬೇಗನೆ ಈ ಪ್ರಕರಣ ಅಂತ್ಯಗೊಳಿಸುವಂತೆ ಸಭೆಗೆ ಸಲಹೆ ನೀಡಿದರು.
ಈ ವೇಳೆ ಮಧ್ಯಪ್ರವೇಶಿಸಿ ಮಾತನಾಡಿದ ಸದಸ್ಯರಾದ ಮಧುಶ್ ಪೂವಯ್ಯ, ಸಿಬ್ಬಂದಿಗಳನ್ನು ಆಡಳಿತ ಮಂಡಳಿಯು ಬರಮಾಡಿಕೊಂಡು ಬರಬೇಕಾದ ನಷ್ಟದ ಹಣವನ್ನು ಪೂರ್ಣವಾಗಿ ಭರಿಸಿಕೊಳ್ಳುವ ಮೂಲಕ ಈ ಪ್ರಕರಣವನ್ನು ಮುಕ್ತಾಯಗೊಳಿಸಿ ಎಂದರು. ಈ ವೇಳೆ ಮಾತನಾಡಿದ ಸಭೆಯ ಅಧ್ಯಕ್ಷರು, ಆಡಳಿತ ಮಂಡಳಿಯನ್ನು ಸಿಬ್ಬಂದಿಗಳು ಮುಕ್ತವಾಗಿ ಭೇಟಿ ಮಾಡುವ ಅವಕಾಶವಿದೆ. ಯಾವುದೇ ಸಂದರ್ಭದಲ್ಲಿ ಸಂಸ್ಥೆಗೆ ಭೇಟಿ ನೀಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು ಎಂದರು. ಮುಂದುವರೆದು ಮಾತನಾಡಿದ ಬ್ಯಾಂಕಿನ ಅಧ್ಯಕ್ಷ ಕಿರಿಯಮಾಡ ಅರುಣ್ ಪೂಣಚ್ಚ, ಸಾಲ ಪಡೆದ ಸದಸ್ಯರ ಹಣವನ್ನು ವಿಶೇಷ ಅದಾಲತ್ ಮೂಲಕ ವಾಪಸ್ಸು ಪಡೆಯಲಾಗುತ್ತಿದೆ. ಸಾಲ ಪಡೆದ ಸದಸ್ಯರು ವರ್ಷದೊಳಗೆ ಪಡೆದ ಸಾಲವನ್ನು ಮರುಪಾವತಿಸಬೇಕು. ನಂತರ ಸಂಘದಿಂದ ನೋಟಿಸು ನೀಡಲಾಗುತ್ತದೆ. 2-3 ಹಂತಗಳಲ್ಲಿ ಸಾಲ ಮರುಪಾವತಿಗೆ ಸೂಚನೆ ಕಳುಹಿಸಲಾಗುವುದು. ಅದನ್ನು ಮೀರಿ ಸಾಲ ಮರುಪಾವತಿಸದಿದ್ದಲ್ಲಿ ಅಂತಹವರ ಮೇಲೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಹಳೆಯ ಬಾಕಿ ಸಾಲ ಅಧಿಕವಾಗಿ ಮರುಪಾವತಿಯಾಗಿದೆ ಎಂದರು. ಮುಂದಿನ ಮಹಾಸಭೆಯಲ್ಲಿ ಪಿಗ್ಮಿ ಸಂಗ್ರಾಹಕರ ಹಾಜರಾತಿಯ ಬಗ್ಗೆ ಕ್ರಮ ಕೈಗೊಳ್ಳಲು ಸದಸ್ಯರು ಸಲಹೆ ನೀಡಿದರು. ಸಂಘದ ಸದಸ್ಯರಿಗೆ ಅಗತ್ಯ ದಾಖಲಾತಿಗಳನ್ನು ಹೊಂದುವ ಮೂಲಕ ಗರಿಷ್ಠ 30 ಲಕ್ಷದವರೆಗೆ ಸಾಲ ನೀಡಲು ಮಹಾಸಭೆಯು ಒಪ್ಪಿಗೆ ಸೂಚಿಸಿತು. ಆಗಿಂದಾಗೆಯೇ ಚಿನ್ನಾಭರಣಗಳನ್ನು ಇಟ್ಟು ಸಾಲ ಪಡೆಯುವವರ ಆಭರಣಗಳನ್ನು ನುರಿತರಿಂದ ಪರಿಶೀಲನೆ ಮಾಡುವಂತೆ, ಆದಲ್ಲಿ ಚಿನ್ನದ ನಕಲಿ ಹಾವಳಿಯ ಬಗ್ಗೆ ಎಚ್ಚರ ವಹಿಸಬಹುದು ಎಂದರು. ಸದಸ್ಯರ ಮಾತಿಗೆ ಉತ್ತರಿಸಿದ ಅಧ್ಯಕ್ಷ ಅರುಣ್ ಪೂಣಚ್ಚ, ಈಗಾಗಲೇ ಆಡಳಿತ ಮಂಡಳಿಯಲ್ಲಿ ಒಂದು ವಿಶೇಷ ಸಮಿತಿ ನಡೆಸಿ ವಾರ್ಷಿಕವಾಗಿ 4-5 ಬಾರಿ ಚಿನ್ನಾಭರಣಗಳನ್ನು ಪರಿಶೀಲಿಸುವ ಕೆಲಸ ಕೈಗೊಳ್ಳಲಾಗಿದೆ. ಮುಂದೆಯೂ ಮತ್ತಷ್ಟು ಪಾರದರ್ಶಕವಾಗಿ ಕೆಲಸ ಮಾಡಲಾಗುವುದು ಎಂದರು. ಪಿಗ್ಮಿ ಸಂಗ್ರಾಹಕರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾಲ ಮರುಪಾವತಿಗೆ ಪಿಗ್ಮಿದಾರರನ್ನು ಕೂಡ ಜವಾಬ್ದಾರಿಯನ್ನಾಗಿ ಮಾಡಲಾಗುತ್ತಿದೆ. ವಾಯಿದೆ ಮೀರಿದ ಬಾಕಿದಾರರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲು ಉಪನಿಬಂಧಕರು ಸೂಚನೆ ನೀಡಿದ್ದಾರೆ. ಸಾಕಷ್ಟು ಪ್ರಕರಣಗಳು ನ್ಯಾಯಾಲಯದಲ್ಲಿ ತೀರ್ಮಾನಗೊಂಡಿವೆ ಎಂದರು.
ಅದನ್ನು ತಲುಪಿಸ್ತಾ ಇದ್ದೇವೆ.
ಇಲ್ಲ ಅಧ್ಯಕ್ಷರೇ, ಈಗ ಆಡಿಟ್ ಮಾಡ್ತಾರೆ, ಈಗ ತಾನೇ ಕಲ್ಸೋದು, ಅದು ನೆಕ್ಸ್ಟ್ ಆಡಿಟ್ ಮಾಡುವಾಗ
ಇದನ್ನು 15 ದಿವಸದೊಳಗೆ ನಾವು ತಲುಪಿಸ್ತೇವೆ. ಇದನ್ನು ಈ ಆಡಿಟ್ ಆಗಿದ್ದನ್ನ ತಲುಪಿಸಿದ್ದೇವೆ.
ಹಳೆ
ತಲುಪಿಸಿದ್ದೇವೆ. ಅದೇ ಅದು ಯಾಕೆ ಹಾಗೆ ಬಂತು? ಹೌದು ಹೌದು ಹೌದು.
ಮುದ್ರಣ ದೋಷ ಏನು ಅಂತ ಕೇಳ್ತಾ ಇದ್ದಾರೆ.
ಇಲ್ಲ, ಅದು ಕಾರಣ ಏನು ಅಂತ ತಿಳ್ಕೊಳ್ಳಿ. 30 ಲಕ್ಷಕ್ಕೆ ಅವ್ರು ಏನು ಉದ್ದೇಶದಿಂದ ಕೊಡ್ಲಿಲ್ಲ ಅಂತ. ಇಲ್ಲ ಅಂದ್ರೆ ಈಗಿನ ಸ್ವಲ್ಪ ಅಜಿತ್ ಅವ್ರು ಹೇಳಿದಾಗೆ 10 ಲಕ್ಷ ಒಂದು 20,000 ರೂಪಾಯಿ ಬಡ್ಡಿ ಇಟ್ಕೊಳ್ಳಿ. ನಮ್ಮ ಬ್ಯಾಂಕ್ ಯಾವಾಗ ಲಾಭಕ್ಕೆ ಬರುತ್ತೆ ನಾವು ಖಂಡಿತ ಕೇಳ್ಬೋದು, ವ್ಯವಹಾರ ಮಾಡ್ಬೋದು. ಈಗ ಬ್ಯಾಂಕಿನ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ, ಅದು ಈಗ ಚೆನ್ನಾಗಿಲ್ಲ ಅಂದ್ರೆ ಪ್ರಗತಿಯಲ್ಲಿದೆ. ಲಾಭಾಂಶ ಬರದಿದ್ರೇನು ನೀವು ನಷ್ಟದಿಂದ ಪಾರಾಗ್ತಾ ಇದ್ದೀರಾ. ಒಂದು 39 ಲಕ್ಷ ಇದೆ. ಆಗಲೇ ಅಜಿತ್ ಅವ್ರು ಹೇಳಿದಾಗೆ ನಿಮ್ಮ
ಸದ್ಯದ ಮಟ್ಟಿಗೆ ಹೀಗೆ ಹೋಗಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಸುರೇಶ್ ಅವರು.
ಮಾಡಿದಷ್ಟು ಒಳ್ಳೇದಲ್ಲ.
ಅಲ್ಲ, ಒಳ್ಳೆಯದೇ. ಈಗ ಸದ್ಯಕ್ಕೆ ನಾವು
ಬಡ್ಡಿ ಎಲ್ಲಿ ಉಂಟು ಅಲ್ಲೇ ಇದೆ ಅಂತಂದ್ರೆ ಖಂಡಿತ ಓ ಎಲ್ಲ ಬಡ್ಡಿಗೆ ಬರ್ತದೆ ಲೋನ್ಗೆ.
ಅಲ್ಲ, ನಮಗೆ ಅಲ್ಲದಿದ್ದರೂ ಪಿಗ್ಮಿ ಬರ್ಡನ್ ಆಗ್ಬಿಟ್ಟಿದೆ. ಅಷ್ಟು ಜನ ಬರ್ತಾರೆ, ಕೊಡಲಿಕ್ಕೆ ದುಡ್ಡಿಲ್ಲ ಅಲ್ಲದೆ ಪಿಗ್ಮಿಯ ವಿಚಾರದಲ್ಲಿ ಬೇಜಾರೇನಿಲ್ಲ, ತುಂಬ ಜನ ಬರ್ತಾ ಇದ್ದಾರೆ.
ಏನೋ ಬರ್ತದೆ ಅಂತ ನಮ್ಗೆ ಯಾಕೆ ಮಾಡೋದು?
ಅಲ್ಲ, ಹಾಗೆಲ್ಲ ಸುರೇಶ್ ಅವರೇ, ಈಗ ಅದನ್ನು ಕಮ್ಮಿ ಮಾಡ್ಲಿಕ್ಕೆ ಬರಲ್ಲ. ಯಾಕೆಂದರೆ ಈಗಿನ ಪರಿಸ್ಥಿತಿಯಲ್ಲಿ ಒಂದು ವರ್ಷ ನೋಡುವ, ಮುಂದಿನ ದಿನಗಳಲ್ಲಿ ನೋಡುವ.
ಅದರಿಂದ ಅದು ವ್ಯವಸ್ಥೆ.
ಮ್ಯಾಕ್ಸಿಮಮ್ 99 ಭಾಗ ನಾವು ಕಸ್ಟಮರ್ನೇ ಟ್ರೈ ಮಾಡ್ತೇವೆ. ಆದಷ್ಟು ನೀವು ಅವರಿಗೆ ಪ್ರೆಷರ್ ಹಾಕಿ ಅವ್ರು ಕಟ್ಟೋ ಥರ ಮಾಡಿ. ಯಾಕೆಂದರೆ ಇದು ಸಂಸ್ಥೆಗೆ ನಷ್ಟ ಆಗ್ತಾ ಬರುತ್ತೆ ನೀವು ಈ ಥರ ಮಾಡಿದರೆ. ನೀವು ಅವತ್ತು ಸೈನ್ ಹಾಕದೇ ಇದ್ದಿದ್ರೆ ಅಟ್ಲೀಸ್ಟ್ ಲೋನ್ ಕೊಡೋದಾದರೂ ಬಾಕಿ ಆಗ್ತಿತ್ತೇನೋ ಅಲ್ವಾ? ಅಲ್ಲಮ್ಮ, ಇದು ಆ್ಯಕ್ಚುಲಿ ಈಗ ನೀವು ತಪ್ಪು ಮಾಡಿಕೊಂಡು ಏನು ಮಾಡೋದು ಅಂದರೆ, ನಿಮ್ಮನ್ನು ಸಹಿ ಹಾಕಲಿಕ್ಕೆ ಯಾರಾದರೂ ಡೈರೆಕ್ಟ್ ಮ್ಯಾನೇಜ್ಮೆಂಟಿಂದ ಯಾರಾದರೂ ಪ್ರೆಷರ್ ಹಾಕಿದ್ರಾ? ಇಲ್ಲ. ಟ್ರೈ ಮಾಡ್ತೇವೆ, ನೀವು ಕೋಆಪ್ರೇಟ್ ಮಾಡಿ ಅಷ್ಟೇ, ಮಾಡಿ ಅಷ್ಟೇ, ಓಕೆನಾ? ಅದೇ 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 ನಾವು ಮಾಡೋದು, ಆ ಪ್ರಾಸೆಸ್ಸಲ್ಲೇ ಇರುತ್ತೆ. ಆದರೆ ಶ್ಯೂರಿಟಿ ಅವರಿಗೆ ಜವಾಬ್ದಾರಿ ಅಂತ ಹೇಳೋದು ಇದೆ. ಸುಮ್ಮನೆ ಯಾರ್ಯಾರಿಗೋ ನೀವು ಹಾಕಬೇಡಿ ಇನ್ನು ಮುಂದೆ ಆದರೂ. ನಾವು ವಸೂಲು ಹೇಳಿದ್ದಕ್ಕೆ ಮಾಡಬೇಡಿ ಅಮ್ಮ.
ದಯವಿಟ್ಟು ಮಾನ್ಯ ಅಧ್ಯಕ್ಷ,
ಯಾಕೆಂದರೆ ಶ್ಯೂರಿಟಿ ಅದು ದೊಡ್ಡ ಅಮೌಂಟಿಗೆ ಹಾಕ್ತಾರೆ, ಮತ್ತೆ ನೀವು ಸಿಗಾಕೊಳ್ತೀರಾ.
ಮಾನ್ಯ ಅಧ್ಯಕ್ಷರೇ, ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಯಾರು ಪಿಗ್ಮಿ ಕಲೆಕ್ಟರ್ ಅದನ್ನ ಹೇಳಿ ಅವರನ್ನ ಸೈನ್ ಹಾಕ್ಸಿದ್ದಾರೆ,
ಅದನ್ನು ಅವರಿಗೆ ಸೀರಿಯಸ್ ಆಗಿ
ವಿಚಾರಣೆ ಮಾಡಿಸಿ.
ಅಲ್ಲಲ್ಲ, ನೆಕ್ಸ್ಟ್ ಅವರು ಮೀಟಿಂಗ್ಗೆ ಬರಲಿಕ್ಕೆ ಹೇಳಿ. ಇಲ್ಲ, ಅವ್ರನ್ನ ವಿಚಾರಣೆ ಮಾಡ್ತೇವೆ ನಾವು ಖಂಡಿತ. ಇವರ ಹೆಸರು ತಗೊಳ್ಳಿ, ಅವ್ರನ್ನ ಕರೆಸಿ, ಇವ್ರನ್ನ ಕರೆಸಿ ಅವತ್ತು. ಇಲ್ಲ ನಾವು ಅಲ್ಲಲ್ಲ, ನಾವೀಗ ಏನು ಮಾಡ್ತೇವೆ ಅಂದರೆ ಪಿಗ್ಮಿ ಕಲೆಕ್ಟರ್ನ ಶ್ಯೂರಿಟಿ ಪಾರ್ಟಿ ಮಾಡ್ತೇವೆ. ಈಗ ಫೋರ್ಸಿಬಲಿ ಮಾಡಿದ್ರಿಂದ ಪಿಗ್ಮಿ ಕಲೆಕ್ಟರ್ನ ಪಾರ್ಟಿ ಮಾಡ್ತೇವೆ ನಾವು. ವಸೂಲಾತಿ ಆಗದಿದ್ದರೆ ಅವರ ಕಮಿಷನಿಂದ ಹಿಡಿತೇವೆ. ಅದು ಪಾರ್ಟಿನ ಬರ್ಡನ್ ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ದಯವಿಟ್ಟು ಇನ್ನು ಈ ಥರ ಮಾಡಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಅಷ್ಟೇ. ಅದೇ ಗೊತ್ತಾಗಿ ಹಾಕಿದ್ದೀರಾ ಅಲ್ಲ,
ಸೆಕೆಂಡ್ ಪೇಜ್ ವಿಶೇಷ ಸೂಚನೆಯಲ್ಲಿದೆ, ಸೆಕೆಂಡ್ ಪೇಜ್
ನಿಮ್ಮ ನೋಟಿಸ್ ಮನೆಯಿಂದ ಬಂದಿರೋದು.
ಅಲ್ಲೂ ಇದೆ, ಅಲ್ಲೂ ಇದೆ.
ಅದು ವಸಂತ ಅವರೇ, ಅದು ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ, ಪ್ಲಸ್ ಮೈನಸ್ ಆಗ್ತಾ ಇರುತ್ತೆ.
2023-24ನೇ ಸಾಲಿನ 25ನೇ ವಾರ್ಷಿಕ ಮಹಾಸಭೆಯನ್ನು ಇಂದು ಸಂಘದ ಅಧ್ಯಕ್ಷರಾದ ಶ್ರೀಮನ್ KU Arun ಪುಣಚನವರು ಸಾಂಗವಾಗಿ ನೆರವೇರಿಸಿಕೊಟ್ಟಿರ್ತಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಸರ್ವ ಸದಸ್ಯರ ಪರವಾಗಿ ವಂದನೆಯನ್ನು ಸಲ್ಲಿಸುತ್ತೇನೆ. ಹಾಗೆ ಇಂದಿನ ಈ ಮಹಾಸಭೆಗೆ ಎಲ್ಲ ನಿರ್ದೇಶಕರುಗಳು ಕಾಲಾವಕಾಶವನ್ನು ಮಾಡಿಕೊಂಡು ಪ್ರತಿಯೊಂದು ಮಾಸಿಕ ಸಭೆಯಲ್ಲೂ ಪಾಲ್ಗೊಂಡು ಸಂಘದ ಅಭಿವೃದ್ಧಿಗಾಗಿ ತಮ್ಮ ಅನಿಸಿಕೆಗಳನ್ನು ಕೊಡುತ್ತಾ ಸಂಘವನ್ನು ಶ್ರೇಷ್ಠ ಮಟ್ಟಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸುತ್ತಿದ್ದಾರೆ. ಅವರಿಗೂ ಸಮೇತ ಎಲ್ಲರ ಪರವಾಗಿ ವಂದನೆಯನ್ನು ಸಲ್ಲಿಸುತ್ತಿದ್ದೇನೆ.
ಹಾಗೆ ಮನೆ ಸದಸ್ಯರುಗಳು ಇಂದು ಹಲವಾರು ಚರ್ಚೆಗಳನ್ನು ಮಾಡಿ ಸಂಘದಲ್ಲಿ ಏನು ನ್ಯೂನತೆಗಳಿದೆ ಅದರ ಬಗ್ಗೆ ಮತ್ತು ಆಡಳಿತ ಮಂಡಳಿ ವರದಿಯಲ್ಲೂ ಏನೆಲ್ಲ ತಪ್ಪು ಸರಿ ತಪ್ಪುಗಳಿವೆ ಅದರ ಬಗ್ಗೆ ದೀರ್ಘವಾಗಿ ಚರ್ಚಿಸಿ ತುಂಬ ಸಲಹೆಗಳ ಸೂಚನೆಗಳನ್ನು ಕೊಟ್ಟಿದ್ದೀರಾ. ಅದಕ್ಕಾಗಿ ತಮ್ಮೆಲ್ಲರಿಗೂ ಆಡಳಿತ ಮಂಡಳಿ ಪರವಾಗಿ ಹಾಗೂ ಸರ್ವ ಸದಸ್ಯರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇಂದಿನ ಈ ಸಭೆಗೆ ಕಾರ್ತಿಕ್ರವರಿಗೂ ಹಾಗೂ ಸಂಘದ ಎಲ್ಲ ಪಿಗ್ಮಿ ಸಂಗ್ರಹಕಾರರಿಗೂ ಹಾಗೂ ಎಲ್ಲ ಸ್ಟಾಫ್ಗಳಿಗೂ ಮತ್ತು ಮಾಧ್ಯಮ ಮಿತ್ರರವರಿಗೂ ಹಾಗೂ ಈ ದೇವಸ್ಥಾನವನ್ನು ನಮ್ಮ ಈ ಸಭಾಂಗಣವನ್ನು ಒದಗಿಸಿರುವಂಥ ಆಡಳಿತ ಮಂಡಳಿಯವರಿಗೂ ಸರ್ವರಿಗೂ ವಂದಿಸ್ತಾ ನಾನು ವಂದನಾರ್ಪಣೆ ಮುಗಿಸ್ತೇನೆ. ನಮಸ್ಕಾರ.
ಸಭೆಯಲ್ಲಿ ಉಪಾಧ್ಯಕ್ಷರಾದ ಕಡೆಮಾಡ ಸುನೀಲ್ ಮಾದಪ್ಪ, ನಿರ್ದೇಶಕರಾದ BN Prakash, NK Devaiah, CD Subbaiah, Kulletira Pravi Monnappa, AJ Babu, HN Murugan, Girish Ganapathi, CD Madappa, KP Prashanth ಹಾಗೂ ಕೆಬಿ ಪ್ರತಾಪ್ ಉಪಸ್ಥಿತರಿದ್ದರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಸ್ ಕಾರ್ತಿಕ್ ವರದಿ ವಾಚಿಸಿದರು. ಕಾರ್ತಿಕ್ ಪ್ರಾರ್ಥಿಸಿ ಕಡೆಮಾಡ ಸುನೀಲ್ ಮಾದಪ್ಪ ವಂದಿಸಿದರು.